ಮಾಡುವಂಥ ಆ್ಯಕ್ಟಿವಿಟೀಸಲ್ಲಿ ತೊಂದರೆ ಆಗುತ್ತೆ. ನಮಸ್ತೆ.
ಸರ್, ನನಗೆ ಸ್ವಲ್ಪ ದಿನದಿಂದ ಶೋಲ್ಡರ್ ಹತ್ರ ತುಂಬ ಪೇಯ್ನ್ ಇದೆ ಸರ್. ನನ್ನ ಕೈ ಮೇಲ್ ಮಾಡಬೇಕು ಅಂದರೆ ತುಂಬ ಪೇಯ್ನ್ ಆಗ್ತಿದೆ ಸರ್.
ಇದು ನೀವೇನಾದರೂ ಬಿದ್ದಿದ್ರಾ?
ಇಲ್ಲ ಸರ್, ಎಲ್ಲೂ ಬಿದ್ದಿಲ್ಲ ನಾನು.
ಅಂದರೆ ನಿಮಗೆ ಇದು ಸ್ನಾನ ಮಾಡಲಿಕ್ಕೆ ಅಥವಾ ಸಾಮಾನು ಎತ್ತಕ್ಕೆ ಅಥವಾ ನೀವೇನಾದರೂ ಆಟ ಆಡೋದು, ಟೆನ್ನಿಸು, ಬ್ಯಾಡ್ಮಿಂಟನ್ ಆಟ ಆಡೋದಕ್ಕೆ ತೊಂದರೆ ಆಗ್ತಾ ಇದೆಯಾ?
ಹೌದು ಸರ್, ತುಂಬ ತೊಂದರೆ ಆಗ್ತಿದೆ.
So this could be due to a condition called shoulder impingement syndrome. ಇದು ಕಾಮನ್ಲಿ ಮಿಡ್ಲ್ ಏಜ್ಡ್ ಪೇಷಂಟ್ಸಲ್ಲಿ ನೋಡ್ತೀವಿ. ಇದೇನು ಅಂತಂತಂದರೆ, ಈ ಮೇಲಿರೋ ಬೋನು ಆಮೇಲೆ ಭುಜದ ಬೋನು ಮಧ್ಯದಲ್ಲಿ ಒಂದು ಸ್ಪೇಸ್ ಇರುತ್ತೆ. ಇದನ್ನು ನಾವು ಸಬಕ್ರೋಮಿಯಲ್ ಸ್ಪೇಸ್ ಅಂತ ಹೇಳ್ತೀವಿ. ಈ ಸ್ಪೇಸಲ್ಲಿ ಒಂದು ಸ್ಪೆಷಲ್ ಲೇಯರ್ ಇರುತ್ತೆ, ಬರ್ಸ ಅಂತ. ಇದು ಎರಡು ಸ್ಪೇಸು ಕಮ್ಮಿ ಆದಾಗ ಆ ಬರ್ಸ ಅದು ಫ್ರಿಕ್ಷನ್ ಆಗೋದ್ರಿಂದ ಅದು ಉರಿ ಕಾಣಿಸ್ಕೊಳ್ಳುತ್ತೆ. ಅದರಿಂದ ಹಂಗಾಗಿ ಪೇಷಂಟು ಮೇಲೆ ಮಾಡುವಂಥ ಆ್ಯಕ್ಟಿವಿಟೀಸಲ್ಲಿ ತೊಂದರೆ ಆಗುತ್ತೆ. ಈ ಪೇಷಂಟನ್ನು ನಾವು ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿ, ಆಮೇಲೆ MRI scan ಮಾಡಿ ಇದನ್ನು ಡಯಾಗ್ನೋಸ್ ಮಾಡ್ತೀವಿ. ಡಯಾಗ್ನೋಸ್ ಮಾಡಿದ್ಮೇಲೆ ಇನ್ the early initial ಸ್ಟೇಜಲ್ಲಿ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ನ ಪ್ರೊವೈಡ್ ಮಾಡ್ತೀವಿ, such as activity modification, ice therapy, pain killers, ಆಮೇಲೆ ಫಿಸಿಯೋಥೆರಪಿ. ಇದರಿಂದ ಅವರಿಗೆ ಗುಣ ಆಗಲಿಲ್ಲ ಅಂತಂದರೆ ನಾವು arthroscopy surgery of the shoulder, wherein we use technique, arthroscopic ಟೆಕ್ನಿಕ್ಕಿಂದ through small minimally invasive surgical technique we introduce the camera and an instrument and we recreate the space and remove that inflamed tissue. ಅದರಿಂದ ಅವರಿಗೆ ಆ ಸ್ಪೇಸು ವಾಪಸ್ಸು ರೀಕ್ರಿಯೇಟ್ ಆಗಿ ಮೂಮೆಂಟ್ಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. Shoulder problem, please come to Nirmala Multispeciality Hospital for a consultation. Thank you.